ಇದೊಂದು ವೇದಿಕೆ. Thanks to Hulikal Nataraj.
ಖಂಡಿತ ಸರ್. ನಾನು ಯಾಕಂದರೆ ನಾನು ಮೊನ್ನೆ ನಿಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ ಬಗ್ಗೆ ನೀವು ಹೇಳಿದ್ರಿ.
ಹೌದು ಸರ್,
ಅದು ನಮ್ಮ ನಮ್ಮ ಕುಟುಂಬದಲ್ಲೂ ನಾವು ಅನುಭವಿಸಿದ್ದೀವಿ.
ಹೌದು
ಮೂವಬಲ್ ಸ್ಟೋನ್, ಇಮ್ಮೂವಬಲ್ ಸ್ಟೋನ್ ಅಂತಿರುತ್ತೆ.
ಹೌದು
ಆದರೆ ಈಗೇನಾಗಿದೆ, ಇಮ್ಮೂವಬಲ್ ಸ್ಟೋನ್ಗೂ ಸರ್ಜರಿ ಮಾಡಲಿಕ್ಕೆ ಹೊರಟ್ಬಿಡ್ತಾರೆ.
ಹೌದು.
ಈ ವೈದ್ಯಕೀಯ ಪ್ರಪಂಚದಲ್ಲಿ ಸರ್ ಈಗ ಡಾಕ್ಟ್ರುಗಳಿದ್ದಾರೆ, ದೊಡ್ಡ ದೊಡ್ಡ ಡಾಕ್ಟ್ರುಗಳು ಇರಲ್ಲ ಇದ್ದಾರೆ.
ಹೌದು
ಯಾಕೆ ಈ ರೀತಿ ಕಮರ್ಷಿಯಲ್ ಆಗ್ತಾ ಇದ್ದಾರೆ? ಅವ್ರಿಗೇನು ಹೇಳ್ತೀರಾ ತಾವು?
ಸರ್, ನಮ್ಮಲ್ಲಿ ಹಿಪೋಕ್ರೆಟಿಕ್ ಓತ್ ತೊಗೊಂಡು ನಾವು ಈಚೆ ಬರ್ತೀವಿ ಸರ್. ನಮ್ಮ I M A prayer ಕೇಳಿದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಯಾವುದೇ ಒಂದು ಸಭಾ ಸಮಾರಂಭಗಳಲ್ಲಿ ಪ್ರೇಯರ್ ಮಾಡೋ ಪ್ರೇಯರ್ ಇರುತ್ತೆ, ನಮ್ಮದೇ ಪ್ರೇಯರ್ ಇದೆ.
ಏನಂತ ಸರ್?
ನಮ್ಮ ಪ್ರೇಯರು ಯಾರಿಗೂ ರೋಗ ರುಜಿನಗಳು ಬರದಿರಲಿ ಅಂತಾನೆ ನಾವು ಶುರು ಮಾಡ್ತೀವಿ. ನನಗೆ ಯಾರೊಬ್ಬರು ತಮಾಷೆ ಕೇಳಿದರು, ಡಾಕ್ಟ್ರೆ ನಿಮಗೆ ರೋಗ ರುಜಿನ ಬರ್ ನಮಗೆ ಬರ್ದೇ ಇದ್ರೆ ನಿಮಗೇನು ಪಂಗು, ನಿಮಗೇನು ಕೆಲಸ ಅಂದರು. ನನ್ನ ಪ್ರೇಯರ್ ಆದಮೇಲೂ ಯಾರಿಗಾದರೂ ಅಂಥ ಒಂದು ಕಾಯಿಲೆ ಬಂದರೆ ಅದನ್ನು ವಾಸಿ ಮಾಡುವ ವಿದ್ಯೆ ನನಗೆ ದೇವರು ಕೊಟ್ಟಿದ್ದಾನೆ, ಅದರಿಂದ ವಾಸಿ ಮಾಡ್ತೀನಿ ಅಂತ. ಸೊ ನೀವು ಕೇಳಿದ ಪ್ರಶ್ನೆ, ಇವತ್ತು ಯಾಕೆ ಅಷ್ಟೊಂದು ಸಿಸೇರಿಯನ್ ಸೆಕ್ಷನ್ ಆಗ್ತವೆ, ಯಾಕೆ ಅಷ್ಟೊಂದು ಅನ್ನೆಸರಿ ಆಪ್ರೇಷನ್ ಆಗ್ತವೆ ಅಂದರೆ ಸರ್, ಇವತ್ತು ಕಾರ್ಪೊರೇಟ್ ಕಲ್ಚರ್ ಬಂದಿದೆ ಸರ್. ನನ್ನ ಗುರುಗಳೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದು ವಿದ್ಯೆನೇ ಬೇರೆ, ಇವತ್ತಿನ ನಾವು ಹೇಳ್ಕೊಡ್ತಿರೋ ವಿದ್ಯೆನೇ ಬೇರೆ. ಒಂದು ಮೇಜರ್ ಹಾಸ್ಪಿಟಲ್ನ ರನ್ ಮಾಡೋನು ಇವತ್ತು ಡಾಕ್ಟರ್ ಅಲ್ಲ, is a C E O, is an M B A graduate. It has become a, ಅದಕ್ಕೆ ಕೋಪ್ರಾ ಆಕ್ಟ್ ಕೆಳಗಡೆ ನಮ್ಮದು ಬಂದ್ಬಿಡ್ತು ಮೆಡಿಕಲ್ ಸೈನ್ಸು ಕೂಡ. ನನ್ನ ಮೇಲೆ ಕೇಸ್ ಹಾಕ್ಬೋದು, ನಮ್ಮ ಮೇಲೆ ಇದು ಮಾಡ್ಬೋದು. ಸೊ ಈಗ ಏನಾಗ್ಬಿಟ್ಟಿದೆ ಅಂದರೆ ನೋ ಮೋರ್. ಮೊದಲು ಒಂದು ವಿಶ್ವಾಸದ ಮೇಲೆ ನನ್ನ ಪ್ರೊಫೆಷನ್ ನಡೆಯೋದು ಸರ್. ಪೇಷಂಟಿಗೆ ನಾವು ದೇವರು, ಪೇಷಂಟ್ ನಮಗೆ ದೇವರು. ಆ ವಿಶ್ವಾಸ ಇವತ್ತು ಹೊರಟೋಗಿದೆ. ನೀವು ಹೇಳ್ದಂಗೆ ಕರೆಕ್ಟು, ಇವನ್ ಬಿಟ್ಟರೆ ಇನ್ನೆಲ್ಲ ಹೋಗಿ ಮಾಡಿಸ್ಕೊಂಡ್ಬಿಡ್ತಾನೆ ಅಂತ ಇವನೇ ಗಾಲ್ ಬ್ಲಾಡರ್ ತೆಗೆದು ಹಾಕ್ತಾನೆ, ಟಾರ್ಗೆಟ್ ಕೊಡ್ತಾರೆ ಸರ್. ಇದನ್ನು ನಾನು ಒಪ್ಕೋಬೇಕು. ಬಟ್ ಅಂಥ ವೈದ್ಯರಲ್ಲಿ ನನ್ನಲ್ಲಿ ಒಂದು ಕಳಕಳಿಯ ಮನವಿ, ಯಾವ ವೈದ್ಯನೂ ಉಪವಾಸ ಬಿದ್ದಿಲ್ಲ. ಸೊ ಅವನಿಗೆ ಆಗುವಷ್ಟು ಜೀವನ ನಡೆಸುವಷ್ಟು ವಿದ್ಯೆಯಿಂದನೇ ಬರುತ್ತೆ. ಅದರಿಂದ ದಯವಿಟ್ಟು ನನ್ನ ಪ್ರೊಫೆಷನಲ್ ಕೊಲೀಗ್ಗಳ ಜೊತೆಯಲ್ಲಿ ಒಂದು ಮನವಿ, ಎಲ್ಲರೂ ಮಾಡಲ್ಲ ನಂಗೆ ಗೊತ್ತಿದೆ, ಆದರೆ ಮಾಡೋರಲ್ಲಿ ನನ್ನ ಒಂದು ಮನವಿ, ನಮಗೆ ದೇವರು ಕೊಟ್ಟಿರೋ ವಿದ್ಯೆಯಿಂದ ಜನಗಳಿಗೆ ಒಳ್ಳೇದು ಮಾಡೋಣ, ಅನ್ನೆಸೆಸರಿ ಎಕ್ಸ್ಪ್ಲಾಯ್ಟ್. ಇದನ್ನು ನೀವು ಕೋವಿಡ್ ಸಮಯದಲ್ಲಿ ನೋಡಿದ್ದೀರಾ ಸರ್.
ಹೌದು,
ನಾನೇ ಒಂದು ಟಿ ವಿ ಒಳಗೆ ಕೂತ್ಕೊಂಡು ಮಾತಾಡಿದ್ದೀನಿ. ಒಂದು ಶಿವಮೊಗ್ಗದಿಂದನೇ ಒಂದು ಒಂದು ಪೇಷಂಟ್ ಬಿಲ್ ಹದಿನಾರೂವರೆ ಲಕ್ಷ. ಆ ಮೆಡಿಸನಿಗೆ ಕೊಡೋ ಅಂಥದ್ದು ಮಹಾ ಏನೂ ಇರಲ್ಲ, ಆದರೂ ಯಾಕೆ ಅಷ್ಟು ಬಿಲ್ ಮಾಡ್ತೀರಿ? ದಯವಿಟ್ಟು ಬೇಡ, ನಮ್ಮನ್ನು ಜನ ಗೌರವಿಸ್ತಾರೆ, ನಾವು ಅವ್ರನ್ನ ಗೌರವಿಸ್ತೀನಿ ಅಂತ ಒಂದು ಮನವಿ ಮಾಡ್ಕೋತೀನಿ ಸರ್. ನಾನು I am nobody to order anybody, but ethics follow ಮಾಡೋಣ, ಹಿಪೋಕ್ರೆಟಿಕ್ ಎಥಿಕ್ಸ್ನ ನಾವು ಫಾಲೋ ಮಾಡೋಣ ಅಂತ ಒಂದು ಕಳಕಳಿಯಿಂದ ಜನಗಳ ಪರವಾಗಿ ನಾನು ಬೇಡ್ಕೋತೀನಿ ಸರ್.
ತುಂಬ ಸಂತೋಷ ಸರ್. ನಿಮ್ಮಂಥವರು ದೇವರು ನಿಮಗೆ ದೇವರು ನಿಮಗೆ ನಿಮ್ಮಂಥವರಿಗೆ ಹೆಚ್ಚು ಆಯಸ್ಸು ಕೊಡಬೇಕು, ಹೆಚ್ಚು ಅವಕಾಶ ಕೊಡಬೇಕು. ಯಾಕಂತೇಳಿದರೆ ಇವತ್ತೊಬ್ಬರು ಮೆಡಿಕಲ್ ಕಾಲೇಜು ಹಾಸ್ಪಿಟಲ್ ಚೇರ್ಮನ್ ಅಂದರೆ ನಿಮ್ಮಂಗಿರಲ್ಲ. ಯಾಕಂದರೆ ಅವ್ರಿಗೆ ಸಾಮಾಜಿಕ ಕಳಕಳಿಯನ್ನು ಮರೆತು ಬಿಟ್ಟಿದ್ದಾರೆ ಇವತ್ತು ಭಾಳಷ್ಟು ಜನರನ್ನು ನಾವು ನೋಡಿದಾಗ.
ಇವತ್ತು ಈಗೇನಾಗ್ತಿದೆ, ನೀವು ಹೇಳಿದ ಸಿಜೇರಿಯನ್ ಅಂದರೆ ಈ ಮನೆಯವರು ಕೂಡ ಜಾತಕ ತಗೊಂಡು ಆ ದಿನನೇ ಸಿಜೇರಿಯನ್ ಮಾಡ್ಸೋಕ್ಕೂ ಅವರು ಹೊರಟಿದ್ದಾರೆ, ವೈದ್ಯರು ಸರ್ಜರಿ ಸರ್ಜರಿ ಮಾಡ್ತಾರೆ.
ಹೌದು
ಇಬ್ಬರು ಕಾರಣ, ನಮ್ಮ ಜನನೂ ಕಾರಣನೇ ಅದರಲ್ಲಿ ಅಲ್ವಾ?
ಹೌದು, ಅದು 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 ನಿಜ, ಅದು ನಿಜ, ನಂಬಿಕೆ.
ಅದು ಇನ್ನೊಂದು ರೀತಿ ಮೂಢನಂಬಿಕೆ ಅಲ್ವಾ ಸರ್?
ಹೌದು ಸರ್, ಹೌದು. ಆ ಮೂಢನಂಬಿಕೆಯನ್ನು ಹೋಗ್ಲಾಡಿಸ್ಲಿಕ್ಕೆ ಸರ್ ಈ ಸಂಸ್ಥೆ ಕಟ್ಟಿರೋದು ನಿಮ್ಮಂಥವರೆಲ್ಲ.
ಬಾ ಖಂಡಿತ ಸರ್. ಇಲ್ಲ, ನಿಮ್ಮ ನಿಮ್ಮ ಸಾಧನೆ ದೊಡ್ಡದು ಸರ್. ನಾನು ನಿಮ್ಮನ್ನು ಸುಮಾರು ಸರಿ ಜನಶತಾಬ್ದಿ ಟ್ರೈನಲ್ಲಿ ನೋಡಿದ್ದೆ, ಆದರೆ ಮಾತಾಡಿಸ್ಲಿಲ್ಲ ನಾನು ನಿಮಗೆ. ಅಂದರೆ ನೀವು ಹೆಂಗೋ ಏನೋ ನಂಗೆ ಗೊತ್ತಿರಲಿಲ್ಲ, ಬಟ್ ನಿಮ್ಮ ಇದು ನೋಡ್ತಾ ಇದ್ದೆ, ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೆ, ಅದೆಲ್ಲ ಭಾಳ ಇಂಪ್ರೆಸ್ ಆಯಿತು. ನೀವು ನಮ್ಮಲ್ಲೇ ಬಂದು ಒಂದು ಸಣ್ಣ ಚಹಾ ಕುಡಿಯೋಷ್ಟು ಆಯ್ತಲ್ಲ, ನನಗೆ ಭಾಳ ಸಂತೋಷ ಆಯಿತು. ಈ ಕಡೆ ಹೋ ಯಾವತ್ತೇ ಬಂದರೂ ನಮ್ಮಲ್ಲಿ ಬರ್ಬೇಕು ಸರ್, ನಮ್ಮಲ್ಲಿ ಒಂದು ಆತಿಥ್ಯ ಸ್ವೀಕಾರ ಮಾಡಬೇಕು ಸರ್.
ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿ. ಅವಾಗಲೇ ಹೇಳಿದ್ರಿ ನೀವು ಸ ನೂರು ಕಾಲ ಬದುಕಿ ಒಳ್ಳೆ ಸೇವೆ ಮಾಡಿ ಅಂತ. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ನೂರು ವರ್ಷ ಬದುಕ್ತೀನಿ. ಅಷ್ಟೇ ಅಲ್ಲ, ನನ್ನ ಮಾತು ಕೇಳ್ತಿರೋರು ನೀವೆಲ್ಲರೂ ಕೂಡ ನೂರು ವರ್ಷ ಬದುಕಬೇಕು. ಯಾಕಂದರೆ ದೇವರು ಕೊಟ್ಟಿರುವ ಆಯುಸ್ಸು ನೂರಿಪ್ಪತ್ತು ವರ್ಷ, ಶತಾಯುಷುಗಳು ನಡೆದಾಡುವ ದೇವರು ನೂರ ಹನ್ನೊಂದು ವರ್ಷ ಬದುಕಿದ್ರು. ಅಟ್ಲೀಸ್ಟ್ ನಾವೆಲ್ಲರೂ ಕೂಡ ನೂರು ವರ್ಷ ಬದುಕಬೇಕು. ನೂರು ವರ್ಷ ಬದುಕಬೇಕಾದ್ರೆ ನನ್ನನ್ನು ಕೇಳ್ತಾರೆ, ಡಾಕ್ಟ್ರೇ ಏನಾದರೂ ಅದಕ್ಕೆ ಫಾರ್ಮುಲ ಒಂದು ಫಾರ್ಮುಲ ಹೇಳಿ ನಿಮ್ಗೊಂದು thanks ಹೇಳ್ತೀನಿ. ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಎಷ್ಟು ಚೆನ್ನಾಗಿದೆ ಅಂದರೆ, ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ ಬಾಳ್, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವನ್ನು ಬೇಡಿಕೊಳ್ಳುವ ಮಂಕುತಿಮ್ಮ ಅಂತ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ದಯವಿಟ್ಟು ನನ್ನ ಮನವಿ, ನಗನಗ್ತಾ ಇರಿ, ಒಳ್ಳೇದು ಮಾಡಿ. ನೀವು ಮಾಡಿದಂಥ ಸೇವೆನ ನನಗೆ ಹೆಮ್ಮೆ ಅನಿಸುತ್ತೆ. ನೀವು ಮಾಡ್ತಿರೋದು ಸೇವೆನೇ, ನಿಮ್ಮದು ಬೇರೆ ರೀತಿಯ ಸೇವೆ. ನನ್ನ ಧ್ವನಿಯನ್ನು ಇವತ್ತು ಲಕ್ಷಾಂತರ ಜನಕ್ಕೆ ಮುಟ್ಟಿಸ್ತಿದ್ದೀರಲ್ಲ, ಅದೇ ಒಂದು ಒಳ್ಳೆಯ ಸೇವೆ. ಸೊ ನಿಮ್ಮ ಆಜ್ಞೆಯ ಮೇರೆಗೆ ನಾನು ಶತಾಯುಷಿಯಾಗಿ ಬಾಳಿ ನನ್ನ ಜೀವನ ಪೂರ್ತ ಜನಗಳಿಗೆ ಒಳ್ಳೆಯ ಸೇವೆ ಮಾಡ್ತೀನಿ sir. Thank you very much sir.
ತುಂಬ ಚೆಂದ, ಭಾಳ ಸಂತೋಷ ಆಯ್ತು ಸರ್.